ಹಾಗೂ ತುಳುನಾಡು ಧಾರ್ಮಿಕ ಸಾಂಸ್ಕೃತಿಕ ವೈಭವ ಸಂರಕ್ಷಣಾ ಸಮಿತಿಯ ವತಿಯಿಂದ ನಡೆಯುವಂಥ ಈ ಒಂದು ಜನಾಗ್ರಹ ಸಭೆ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಸೇರಿರುವಂಥ ಎಲ್ಲ ಕಲಾವಿದ ಬಂಧುಗಳೇ, ಎಲ್ಲ ಆದರಣೀಯ ಹಿರಿಯ ಕಿರಿಯ ಬಂಧುಗಳಿಗೆ ನನ್ನ ಸಾಷ್ಟಾಂಗ ವಂದನೆಗಳನ್ನು ಹೇಳ್ತಾ, ಮುಂಭಾಗದಲ್ಲಿರುವಂಥ ಎಲ್ಲ ಗೌರವಾನ್ವಿತ ಶಾಸಕ ಸನ್ಮಿತ್ರರೇ, ಉಪಸ್ಥಿತಿರುವಂಥ ಎಲ್ಲ ಆದರಣೀಯ ಕಲಾವಿದ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಸಮಯದ ಅಭಾವ ಇರುವ ಕಾರಣ ಹೆಸರನ್ನು ಹೇಳುವುದಿಲ್ಲ, ಕ್ಷಮೆ ಇರಲಿ, ಹೇಳಿದ್ದಾರೆ. ಇವತ್ತು ಈ ಒಂದು ವಿಶೇಷವಾದಂಥ ಸಭೆಯನ್ನು, ಜನಾಗ್ರಹ ಸಭೆಯನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು ಸರ್ವ ಕಲಾವಿದರ ತಂಡದ ಸಮಿತಿ ಆಯೋಜನೆ ಮಾಡಿಕೊಂಡು ಬಹಳ ದೊಡ್ಡ ರೀತಿಯಲ್ಲಿ ಜನಾಗ್ರಹ ನಮ್ಮ ಉದ್ದೇಶವನ್ನು ಸರ್ಕಾರದ ಮಟ್ಟಕ್ಕೆ ತಲುಪಿಸುವಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿಕೊಳ್ಳುವಂತಹ ವಿಶ್ವ ಹಿಂದೂ ಪರಿಷತ್ ಮತ್ತು ಎಲ್ಲ ಬಂಧುಗಳಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ನಿಮ್ಮ ನೇತೃತ್ವದ ಈ ಕಾರ್ಯ ಯಶಸ್ಸನ್ನು ಕಾಣಲಿ ಅಂತ ಹೇಳುವಂಥದ್ದನ್ನು ಹೇಳಿ ಬಯಸ್ತಾ ಇದ್ದೇನೆ. ನಮ್ಮ ಗ್ರಾಚಾರ ಏನು ಅಂತ ಕೇಳಿದರೆ, ಎಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಈ ಒಂದು ಜನಾಗ್ರಹ ಸಭೆಯನ್ನು ಮಾಡಬೇಕಾಗಿ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಬೇರೆ ಬೇರೆ ಸಂದರ್ಭದಲ್ಲಿ ಜನಾಗ್ರಹ ಸಭೆಯನ್ನು ಮಾಡುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಇಂಥ ಒಂದು ವಾತಾವರಣದಲ್ಲಿ ಜನಾಗ್ರಹ ಸಭೆ ಮಾಡ್ತಾ ಇದ್ದೀವಿ ಅಂತ ಹೇಳೋದು ಬಹಳ ದುಃಖ ಆಗ್ತಾ ಇದೆ. ಒಂದು ಕಡೆಗಳಲ್ಲಿ ನಮ್ಮ ಸಂಪ್ರದಾಯ, ಹಿರಿಯರು ನಡೆದು ಬಂದಂಥ ದಾರಿ, ಇತಿಹಾಸ, ಒಂದು ಕಡೆಯಲ್ಲಿ ಕಾನೂನು. ಹಾಗಿರುವಾಗ ಕಾನೂನನ್ನೇ ತೋರಿಸ್ಕೊಂಡು ನಮ್ಮ ಸಂಪ್ರದಾಯವನ್ನು ಬಿಡಬೇಕು ಅಂತ ಹೇಳುವಂಥ ರೀತಿಯ ಮಾನಸಿಕತೆ ಬಂದಾಗ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಈ ರೀತಿಯ ಎಲ್ಲ ಕಲಾವಿದರು ಒಟ್ಟಾಗಿ ಒಂದಾಗಿ ಒಂದೇ ಧ್ವನಿಯಲ್ಲಿ ಮಾತಾಡಬೇಕಾದಂಥ ಅವಶ್ಯಕತೆ ಇದೆ. ಇದು ಇವತ್ತಿಗೆ ಸೀಮಿತಗೊಳ್ಳಲ್ಲ, ಇನ್ನು ಮುಂದೆ ಹಲವಾರು ಕಡೆ ಈ ಸಂದರ್ಭದಲ್ಲಿ ಇಂಥ ಅವಕಾಶ ಅವಶ್ಯಕತೆಗಳು ಇರಬಹುದು. ಪ್ರಾರಂಭದಲ್ಲಿ ಉರ್ವ ಪರಿಸರದ, ಉರ್ವ ಸ್ಟೋರ್ನ ಪರಿಸರ, ಆ ಉರ್ವ ಸ್ಟೋರ್ನ ಪರಿಸರ ಅಂತ ಹೇಳಿದ್ರೆ ನನ್ನ ಕ್ಷೇತ್ರದಲ್ಲೇ ಬರ್ತದೆ ಕೃಷ್ಣ ಜನ್ಮಾಷ್ಟಮಿ. ಒಂದು ಕಡೆಯಿಂದ ಮಳೆ ಬರ್ತಾ ಇತ್ತು, ಬಹಳ ಮಳೆಯಲ್ಲಿ ಕೂಡ ಪೆಂಡಾಲ್ನಲ್ಲಿ ಸರಿಸುಮಾರು 100ಕ್ಕೂ ಹೆಚ್ಚಿನ ತಾಯಿ ಕೃಷ್ಣನ ವೇಷ ಹಾಕುವ ಮುಖಾಂತರ ಆ ವೇದಿಕೆಯಲ್ಲಿ ಕೃಷ್ಣನ ಹಾಗೆ ಕಾಣಬೇಕು ಅಂತ ಹೇಳುವಂಥ ಭಾವನೆಯೊಂದಿಗೆ ಬಂದಂಥ ತಾಯಿ. ಮೈಕದಲ್ಲಿ ಆ ಸ್ಪರ್ಧೆಗಳು ನಡೀತಾ ಇತ್ತು. ಒಮ್ಮೆ ಏಕಾಗ್ರತೆ ಪೊಲೀಸ್ ಇಲಾಖೆ ಬಂದು ಆ ಮೈಕನ್ನು ಕಿತ್ಕೊಂಡು ಹೋಗ್ತದೆ. ಕೃಷ್ಣ ವೇಷಧಾರಿಗಳ ಸ್ಪರ್ಧೆಯ ಮಕ್ಕಳು ಗಂಟೆಗಟ್ಟಲೆ ಕಾದಂಥ ತಾಯಂದಿರು ಏನಾಯಿತು ಅಂತ ಗೊತ್ತಿಲ್ಲದೆ ನನಗೆ ಕರೆ ಮಾಡಿದರು, ಸರ್ ಈಗೀಗ ಆಗ್ತಾ ಇದೆ ಅಂತೇಳಿ.
ಹತ್ತಾರು ಸಲ ಪೊಲೀಸ್ ಇಲಾಖೆಗೆ ಸಂಪರ್ಕ ಮಾಡದೆ ಕೊನೆಯದಾಗಿ ಸಂಪರ್ಕ ಸಿಕ್ಕಿದಾಗ ಅದರಲ್ಲಿ ಡೆಸಿಬಲ್ ಜಾಸ್ತಿ ಇದೆ ಅಂತ ಹೇಳಿದರು. ನಾನು ಈ ಸಂದರ್ಭದಲ್ಲಿ ಹೇಳಬೇಕು, ಡೆಸಿಬಲ್ ಅಂತ ಹೇಳುವಂಥದ್ದು ಯಾಕೆ, ಹೇಗೆ ಅಪ್ಲೈ ಮಾಡಬೇಕು? ಈ ಇಲಾಖೆ ಅಧಿಕಾರಿಗಳಿಗೆ ಅವರಿಗೆ ಡೆಸಿಬಲ್ ಅಂತ ಹೇಳುವಂಥ ಅರ್ಥವೇ ಗೊತ್ತಿಲ್ಲ. ನಾನಿವತ್ತು ಹೇಳ್ತೇನೆ ಯಾಕೆ ಅಂತ ಕೇಳಿದ್ರೆ, ಡೆಸಿಬಲ್ ಅನ್ನು ಕೇವಲ ಬರುವಂಥ ಶಬ್ದವನ್ನು ಕಂಡು, ಈಗ ನಮ್ಮ ಮೊಬೈಲಲ್ಲಿ ಒಂದು ಆ್ಯಪ್ ಇದೆ, ಅದರಲ್ಲಿ ನಮಗೆ ಗೊತ್ತಾಗ್ತದೆ ಎಷ್ಟು ಡೆಸಿಬಲ್ ಇದೆ. ಕೇವಲ ಅದನ್ನು ನೋಡೋದಲ್ಲ, ಡೆಸಿಬಲ್ ಅಲ್ಲಿ ಇರುವಾಗ ಇದ್ದಂಥ ಸಂಖ್ಯೆ ಮತ್ತು ಇರುವಂಥ ಒಟ್ಟು ಈ ಸಭಾಂಗಣದ ಒಟ್ಟು ಆದಾಯ ಇದನ್ನು ಲೆಕ್ಕಾಚಾರ ಹಾಕಿ ಅದರಿಂದ ಭಾಗಿಸಬೇಕಾದಂಥ ಜವಾಬ್ದಾರಿ ಇದೆ. ಕೇವಲ ಡೆಸಿಬಲ್ ಹೀಗೆ ನೋಡುವಂಥ ಇನ್ಸ್ಟ್ರೂಮೆಂಟಲ್ಲಿ ಇಟ್ಕೊಂಡು ನೋಡುವಂಥದ್ದಲ್ಲ. ನಾನಿವತ್ತು ಕೇಳ್ತೇನೆ, ನಮ್ಮ ಸ್ವತಂತ್ರೋತ್ಸವದ ಕಾರ್ಯಕ್ರಮ ನಡೀತದೆ, ಗಣರಾಜ್ಯೋತ್ಸವದ ಕಾರ್ಯಕ್ರಮ ನಡೀತದೆ, ಆ ಇಡೀ ಕ್ರೀಡಾಂಗಣಕ್ಕೆ ಕೇಳಬೇಕು, ಎಷ್ಟು ಡೆಸಿಬಲ್ ಹಾಕ್ತೀರಿ ನೀವು? ಅವಾಗಲೂ ಕೂಡ ಅಲ್ಲಿ ಕೂಡ ಈ ಕಾನೂನು ಬರುತ್ತೆ. ಹಾಗಾಗಿ ಡೆಸಿಬಲ್ ಅಂತ ಹೇಳಿದ್ರೆ ಇರುವಂಥ ಕಟ್ಟಡದ ಒಟ್ಟು ವಿಸ್ತೀರ್ಣ, ಇರುವಂಥ ಸಂಖ್ಯೆ ಮತ್ತು ಬಂದಂಥ ಸೌಂಡ್, ಇದನ್ನು ಮೆಜರ್ಮೆಂಟ್ ಆಗಿ ತೆಗೆದುಕೊಳ್ಬೇಕಾದಂತಿದೆ. ಕೇವಲ ಪುಸ್ತಕದಲ್ಲಿ ಓದಿ ಬಂದಂಥ ವ್ಯಕ್ತಿಗಳಿಗೆ ಈ ಎಲ್ಲ ಹೇಳುವಂಥದ್ದು, ಈ ಸಂಪ್ರದಾಯದ ಈ ವಿಚಾರಗಳು ಅಥವಾ ಈ ವಿಚಾರಗಳು ಅವ್ರ ಸೌಂಡಿನವರಿಗೆ ಗೊತ್ತಿರುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಪುಸ್ತಕದಲ್ಲಿ ಇದಕ್ಕೆ ಯಾವುದೇ ಮಾಹಿತಿಗಳಿಲ್ಲ. ಅದಕ್ಕಾಗಿ ಈ ರೀತಿಯ ಸಮಸ್ಯೆಗಳು ಬಂದಿದೆ. ನನಗೆ ಯಾರೇ ನಾವು ಶಾಸಕರು, ನಾನಿರ್ಬೋದು, ಡಾಕ್ಟರ್ ಭರತ್ ಶೆಟ್ಟಿ ಇರ್ಬೋದು, ರಾಜೇಶ್ ನಾಯ್ಕ್, ಉಮಾನಾಥರು, ಭಾಗೀರಥಿಯವರು, ನಾವೆಲ್ಲರೂ, ಹರೀಶ್ ಪೂಂಜರು ಎಲ್ಲರೂ ವಿಧಾನಸೌಧದಲ್ಲಿ ಈ ಎಲ್ಲ ಧ್ವನಿವರ್ಧಕ ಸಂಘದವರ ಮನವಿ ಬರುವ ಮುಂಚೆ ವಿಧಾನಸೌಧದಲ್ಲಿ ಇದ್ರ ಹತ್ರ ಮಾತಾಡಿದ್ದೇವೆ. ಮಾತಾಡಿದ ನಂತರ ನಾವು 5-6 ಶಾಸಕರು ಗೃಹ ಸಚಿವರ ಹತ್ರ ಹೋಗಿ ಮಾತಾಡಿದ್ರು. ಗೃಹ ಸಚಿವರು ಹೇಳಿದ್ರು, ನಾನು ನಾಳೆಲ್ಲ ನಾಡಿದ್ದು ನಾನು ಬರ್ತಾ ಇದ್ದೇನೆ ಬೆಂಗಳೂರಿಗೆ, ಮಂಗಳೂರಿಗೆ ಬರ್ತಾ ಇದ್ದೇನೆ, ನಾನು ಕಮಿಷನರ್ ಮತ್ತು ಎಲ್ಲ ಪೊಲೀಸ್ ಇಲಾಖೆ ಸಭೆ ಮಾಡ್ತೇನೆ, ಇದನ್ನೆಲ್ಲ ಸರಿಪಡಿಸ್ತೇನೆ ಅಂತ ಹೇಳಿದ್ರು. ಮತ್ತೆ ನನಗಿರ್ಬೋದು ಬೇರೆ ಶಾಸಕರುಗಳಿಗೆ ಪ್ರಯತ್ನ ಪಟ್ಟು ನಾವು ಉಡುಪಿಯಲ್ಲಿ ಅವರಿಗೆ ಮಾತಾಡಿಸ್ಕೊಳ್ಳುವಂಥ ಅವಕಾಶ ಮಾಡಿಕೊಟ್ಟೆವು. ಕೊನೆಯದಾಗಿ ಮಾತಾಡಿದ ನಂತರ ನನಗೆ ಗೃಹ ಸಚಿವರು ಮರುದಿವಸ ಸಿಕ್ಕಿದ್ರು. ಎಲ್ಲ ವಿಚಾರಗಳನ್ನ ಅವರಿಗೆ ಹೇಳಿದ್ದೇವೆ, ಅಂತರ ತೊಂದರೆಗಳು ಬರುವುದಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಹಾಗಾಗಿ ವಿಧಾನಸೌಧದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದೇವೆ. ಆದರೆ ಎಲ್ಲೋ ಒಂದು ಕಡೆ ಈ ಕಾನೂನನ್ನು ಹಿಡ್ಕೊಂಡು ನಮ್ಮ ನಾಟಕ, ನಮ್ಮ ಯಕ್ಷಗಾನ, ನಮ್ಮ ಕೋಲ, ನಮ್ಮ ಧಾರ್ಮಿಕ ನಂಬಿಕೆಗಳ ಚಿಂತನೆಗಳಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿದ್ರೆ ಇದನ್ನು ಸಹಿಸಿಕೊಳ್ಳಿಕ್ಕಂತೂ ಸಾಧ್ಯನೇ ಇಲ್ಲ. ನಾನು ಈಗ ಪ್ರಕಾಶಣ್ಣ ಹೇಳಿದ ಹಾಗೆ ನಾವೆಲ್ಲರೂ ನೇತೃತ್ವವನ್ನು ಹಿಡ್ಕೊಂಡು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಕಮಿಷನಲ್ಲಿ ಕೂತ್ಕೊಂಡು ಇದರ ಅರ್ಥವನ್ನು ಹೇಳಿಕೊಂಡು ಅವರಿಗೆ ತಿಳಿಸುವಂಥ ಪರಿಸ್ಥಿತಿಯನ್ನು ಮಾಡ್ತೇವೆ. ಅದರಲ್ಲಿ ಅವರು ಒಪ್ಪಿಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಪ್ಪಿಕೊಳ್ಳುವಂಥ ರೀತಿಯ ಒತ್ತಡಗಳನ್ನು ಹಾಕ್ತೇವೆ. ಅದರಲ್ಲೂ ಒಪ್ಪಲಿಲ್ಲ ಅಂತೇಳಿ ಆದರೆ ಇನ್ನು ಮುಂದಿನ ದಿನದ ಹೋರಾಟಗಳು ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಉಗ್ರ ಸ್ವರೂಪದಲ್ಲಿ ಆಗಬೇಕು. ಅದಕ್ಕೆ ಯಾವುದೇ ಇದಿಲ್ಲ. ಯಾಕಂತ ಹೇಳಿದ್ರೆ ನಾವು ಇಲ್ಲಿರುವಂಥ 5-6 ಶಾಸಕರು ನಾವು ನಮ್ಮ ಸ್ಥಾನವನ್ನು ಬೇಕಾದರೆ ಬಿಡ್ತೇವೆ, ಈ ನಂಬಿಕೆಯನ್ನು ಬಿಡಲ್ಲ ಅಂತ ಹೇಳುವಂಥದ್ದು ನಮ್ಮ ಉಸಿರು, ಇದನ್ನು ಬಿಡಲ್ಲ ನಾವು. ಹಾಗಾಗಿ ಈಗ ನೇತೃತ್ವ ನಾವು ಸಂಸದರು ಮತ್ತು ನಾವು 6, 6, 5, 7, 8 ಶಾಸಕರು ಸೇರಿಕೊಂಡು DC ಅವರಿಗೆ, ಪೊಲೀಸ್ ಕಮಿಷನರನ್ನ, ಪೊಲೀಸ್ SP ಅನ್ನ ಕರ್ಕೊಂಡು ಕೂತ್ಕೊಂಡು ಇದರ ಎಲ್ಲ ವಿಚಾರಗಳನ್ನ ಕಲಾವಿದರನ್ನು ಹಿಡ್ಕೊಂಡು ಹೋಗಿ ಮಾತಾಡ್ತೇವೆ. ಅವರಿಗೆ ಎಷ್ಟರ ಮಟ್ಟಿಗೆ ಅರಿವು ತೋರಿಸ್ಲಿಕ್ಕೆ ಆಗತ್ತೆ ನೋಡ್ತೇವೆ. ಆದರೆ ಅರ್ಥ ಆಗತ್ತೆ. ಇಲ್ಲದ್ರೆ ನಮಗೆ ಸಂಘದಲ್ಲಿ ಒಂದು ಹಿರಿಯರು ಕಲಿಸಿದ್ದಾರೆ, ನೀ ಬಂದರೆ ನಿನ್ನೊಂದಿಗೆ, ಬರದಿದ್ದರೆ ನಿನ್ನನ್ನು ವಿರೋಧಿಸಿ, ನಿನ್ನನ್ನು ಬಿಟ್ಟು ವಿರೋಧ ಮಾಡಿದರೆ ನಿನ್ನನ್ನು ಮೆಟ್ಟಿ ನಾವು ಮುಂದೆ ಹೋಗಬೇಕು. ಅದನ್ನು ಹೋಗುವಂಥ ಸಾಮರ್ಥ್ಯ ನಮ್ಮೆಲ್ಲ ಶಾಸಕರುಗಳಿಗಿದೆ, 100ಕ್ಕೆ 100. ಅದನ್ನು ನಾವು ಬಿಡುವಂಥ ಪ್ರಶ್ನೆ ಇಲ್ಲ. ಹಾಗಾಗಿ ಇದನ್ನು ಇಷ್ಟು ಮಾತನ್ನು ಹೇಳ್ತಾ ಇವತ್ತು ನಮ್ಮ ಸತೀಶ್ ಶೆಟ್ಟಿ ಅವರು ಹೇಳಿದ ಪಟ್ಲ ಅವರು ಒಂದು ರೀತಿಯ ತುರ್ತು ಪರಿಸ್ಥಿತಿ. ಭರತ್ ಶೆಟ್ಟರು ಕೂಡ ಮಾತಾಡುವಾಗ ಹೇಳಿದರು, ಕಾರ್ಯಕ್ರಮ ಮಾಡುವಾಗ ವಿಧಾನಸೌಧದಲ್ಲಿ ಹೇಳುದು ನಮಗೆ ಹೆದರಿಕೆ, ಏನಾಗುತ್ತೋ, ಯಾರು ಕರೆ ಬರುತ್ತೋ, ಈ ರೀತಿಯ ಪರಿಸ್ಥಿತಿಯಲ್ಲಿ ಕಾರ್ಯಕ್ರಮ ಮಾಡಬೇಕಾದಂಥ ಅನಿವಾರ್ಯತೆ ನಮ್ಮ ಜಿಲ್ಲೆಯಲ್ಲಿ ಬಂದಿದೆ. ಒಂದು ಪ್ರಯೋಗಶಾಲೆಯಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಬಹಳಷ್ಟು ದುಃಖ ಆಗತ್ತೆ. ಹಾಗಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಇಷ್ಟೊಂದು ಸಂಘಟನೆ, ಇಷ್ಟೊಂದು ಕಲಾವಿದರು, ಇಷ್ಟೊಂದು ಜನರನ್ನು ಒಟ್ಟು ಮಾಡಿದ್ದೀರಿ ಅಂತ ಹೇಳಿದ್ರೆ ಇದು ಇವತ್ತು ನಾವು ಇದು ಫೌಂಡೇಶನ್. ಇನ್ನು ಮುಂದೆ ಇನ್ನು ಸಾವಿರಾರು ಈ ರೀತಿಯ ಹೋರಾಟಗಳು ಬರಬಹುದು, ಇದೇ ರೀತಿಯ ಕಲಾವಿದರ ತಂಡ ಇರಬಹುದು, ಎಲ್ಲರೂ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾರೆಲ್ಲ ಬರ್ತಾರೆ ಸೇರ್ಕೊಳ್ಬಹುದು, ಯಾರನ್ನ ಬೇಕಾದರೂ ನಾವು ಕರಿತೇವೆ. ಒಟ್ಟಾರೆ ನಮ್ಮ ಸಂಪ್ರದಾಯವನ್ನು ಮುರಿಲಿಕ್ಕೆ ಸಾಧ್ಯವಿಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿ ತೋರ್ಸ್ಕೊಡ್ಬೇಕು. ಅದರಲ್ಲಿ ಪುನರಪಿ ಮುಖ್ಯಮಂತ್ರಿಗಳ ಇರ್ಬೋದು, ಗೃಹ ಸಚಿವರನ್ನ ಇರ್ಬೋದು, ಯಾರ್ಯಾರನ್ನ ಇದಕ್ಕಾಗಿ ಬೆಂಗಳೂರಿಗೆ ಹೋಗಬೇಕು ಅಂತೇಳಿ ಕಲಾವಿದರನ್ನ ಇಟ್ಕೊಂಡು ಹೋಗುವಂಥದ್ದು, ಇದೆಲ್ಲವನ್ನು ನಾವು ಮಾಡ್ತೇವೆ. ಇದನ್ನು ಯಾವುದೇ ತಪ್ಪದೆ ನಾವು ಮಾಡ್ತೇವೆ. ಒಟ್ಟಾರೆ ನಮ್ಮ ಉದ್ದೇಶ ನಮ್ಮ ಸಂಪ್ರದಾಯ ಉಳಿಬೇಕು, ನಮ್ಮ ಕಲಾವಿದರ ಕಲಾ ಏನುಂಟು ಆ ಕಲೆ ಉಳಿಬೇಕು ಅಂತೇಳಿ ಉಳಿಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವು ಶಾಸಕರಾಗಿ ಸಂಪೂರ್ಣ ನಿಮ್ಮೊಟ್ಟಿಗೆ ಇದ್ದೇವೆ ಅಂತೇಳುವಂಥ ಮಾತನ್ನು ಹೇಳ್ತಾ ಈ ಸಭೆಯ ಜನಾಗ್ರಹ ಸಭೆಗೆ ನನ್ನ ಸಂಪೂರ್ಣವಾದಂಥ ಸಹಮತವನ್ನು, ಸಂಪೂರ್ಣವಾದಂಥ ನನ್ನ ಐಕ್ಯಮತ್ಯವನ್ನು ನಾನು ಘೋಷಣೆ ಮಾಡ್ತಾ, ತಕ್ಷಣ ನಾಳೆ ನಾಡ್ದು ಒಳಗಡೆ, ನಾನು ನಾಳೆ ನಾಡ್ದು 2 ದಿವಸದೊಳಗಡೆ, ಯಾಕಂದರೆ ಇವತ್ತು ಮೋಸ್ಟ್ಲಿ ಸಂಸದರು ಬರ್ತಾರೆ ಡೆಲ್ಲಿಯಿಂದ, ನಾಳೆ ಒಳಗಡೆ ನಾವು ನಾಳೆ ನಾಡ್ದು ಒಳಗಡೆ ಇದನ್ನು DC ಅವರ ಹತ್ರ ಸಭೆಯನ್ನು, ಅದರಲ್ಲಿ ಪೊಲೀಸ್ ಇಲಾಖೆ ಮತ್ತು ಎಲ್ಲರನ್ನು ಸೇರ್ಕೊಂಡು ಒಂದು ಸಭೆಯನ್ನು ಕಲಾವಿದರೊಂದಿಗೆ ಎಲ್ಲ ಜನಪ್ರತಿನಿಧಿಗಳು ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು, ಪ್ರಥಮ ಹಂತದ ಮಾತುಕತೆಯನ್ನು ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ನಾನು ಎಲ್ರಿಗೂ ಕೈ ಜೋಡಿಸಿ ಶಿರಬಾಗಿ ವಂದನೆಗಳನ್ನು ಹೇಳ್ತಾ ಒಂದು 2 ನಿಮಿಷ ಜಾಸ್ತಿ ತೊಗೊಂಡೆ ದೇವಣ್ಣ ಸೊಲ್ಯೂಷನ್ ಮಲ್ಪೊಡು ನನ್ನ ಜವಾಬ್ದಾರಿ ಉಪ್ಪುನೆಟ್ಟು. ಧನ್ಯವಾದ.